ಭೋಜರಾಜನ ಮಾತು ನೆನಪಾಗ್ತದೆ. ಅವನು ಕವಿತೆಯನ್ನು ಬರೆದಿಟ್ಟು ಹೋಗಿದ್ದಾನೆ ಭೋಜರಾಜ. ವಾತಾಭ್ರ ವಿಭ್ರಮವಿದಂ ವಸುಧಾಧಿಪತ್ಯಂ. ವಸುಧಾಧಿಪತ್ಯ ಅಂದರೆ ಸಾಮ್ರಾಜ್ಯ, ರಾಜ್ಯಾಧಿಕಾರ, ಗಾಳಿಗೆ ಸಿಕ್ಕಿದ ಮೋಡದ ಹಾಗೆ. ಯಾರು ಹೇಳಿದ್ದಿದ್ದು? ಒಬ್ಬ ರಾಜ ಹೇಳಿದ್ದು. ಅವನು ಹೇಳಿದ್ದೇನೆಂದರೆ, ಈ ಅರಸೊತ್ತಿಗೆ ಅನ್ನುವಂಥದ್ದು ಗಾಳಿಗೆ ಸಿಕ್ಕಿದ ಮೋಡ, ಈಗ ಹೀಗೆ ಇನ್ನೊಂದು ಕ್ಷಣಕ್ಕೆ ಇನ್ನೊಂದು ಗಳಿಗೆಯಲ್ಲಿ ಬೇರೆ ಥರ, ಈಗ ಇಲ್ಲಿದೆ ನಾಳೆ ಬೇರೆ ಎಲ್ಲೋದು, ನಾಳೆ ಯಾಕೆ ಇನ್ನೊಂದು ಗಂಟೆ ಬೇರೆ ಎಲ್ಲ ಇರುತ್ತೆ ಅದು. ಈ ನನ್ನ ಹತ್ರ ಇದೆ ಅದು, ಆದರೆ ಮುಂದಿನ ಗಳಿಗೆ ಏನಂತ ಗೊತ್ತಿಲ್ಲ ಅಂತ. ಹಾಗಾಗಿ ವಾತಾಭ್ರ ವಿಭ್ರಮವಿದಂ ವಸುಧಾಧಿಪತ್ಯಂ. ಇನ್ನು ಸುಖಾನುಭವ ಜೀವನದಲ್ಲಿ ಮಾಡ್ತೇವೆ ನಾವು, ಇಂದ್ರಿಯ ಸುಖಗಳ ಅನುಭವ ನೋಡಿ ಖುಷಿ ಪಡ್ತೇವೆ, ಕೇಳಿ ಖುಷಿ ಪಡ್ತೇವೆ. ಇದೆಲ್ಲ ಮೇಲ್ನೋಟಕ್ಕೆ ಮಾತ್ರ ಸುಖ, ಮೇಲ್ನೋಟಕ್ಕೆ ಮಾತ್ರ ಮಧುರ, ನಿಜವಾಗಿ ಅಲ್ಲ. ಲಾಡು ಸಿಹಿ ಸಿಹಿ ಮೇಲ್ನೋಟಕ್ಕೆ ಮಾತ್ರ, ಸ್ವಲ್ಪ ಜಾಸ್ತಿ ತಿನ್ನಿ, ಅದು ಒಳಗೆ ಹೋಗಿ ಏನು ಮಾಡುತ್ತೆ ನೋಡಿ, ಟೆರರಿಸ್ಟ್ ಮಾಡೋ ಕೆಲಸ ಮಾಡುತ್ತೆ ಒಳಗಡೆ ಹೋಗಿ ಅದು ಅಂತ, ಬಾಂಬ್ ಮಾಡೋ ಕೆಲಸ ಮಾಡುತ್ತೆ ಅಂತಂದರೆ ನೇರವಾಗಿ ಸ್ಫೋಟ ಮಾಡದೇ ಇದ್ದರೂ ಅಷ್ಟೇ ತೊಂದರೆ ಕೊಡುತ್ತೆ ಅದು ಅಂತ ಒಳಗಡೆ ಹೋಗಿ ಅಂತ. ಹಾಗಾಗಿ ಈ ವಿಷಯ ಸುಖಗಳು ಮೇಲ್ನೋಟಕ್ಕೆ ಮಧುರ, ಆಪಾತ ಮಾತ್ರ ಮಧುರು ವಿಷಯೋಪಭೋಗ. ದೊರೆ ಹೇಳಿದ್ದಿದ್ದು, ಅವನಿಗೆ ಇಲ್ಲದೇ ಇರ್ತಕ್ಕಂಥ ವಿಷಯ ಸುಖ ಇಲ್ಲ, ಎಲ್ಲವೂ ಇದೆ ಅಂತವನು ಹೇಳಿದ್ದು ಅಂತ.